ದೇವರಾಜ ಅರಸರ ಯೋಜನೆ 100ಕ್ಕೆ 100ರಷ್ಟು ಹಿಂದುಳಿದ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಮುಟ್ಟಿದೆ. ಬಸವನ ಬಾಗೇವಾಡಿ ಪಟ್ಟಣದ ನಂದಿ ಬಡಾವಣೆಯಲ್ಲಿರುವಂತಹ ಡಿ ದೇವರಾಜು ಅರಸು ಅವರ ಸಭಾಭವನದಲ್ಲಿ ಡಿ ದೇವರಾಜು ಅರಸು ಅವರ 109ನೇ ಜಯಂತಿಯನ್ನು ತಾಲೂಕು ಆಡಳಿತದಿಂದ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಗ್ರಾಮೀಣ ಪ್ರದೇಶದಿಂದ ತಾಲೂಕು ಮಟ್ಟದಲ್ಲಿ ಅಭ್ಯರ್ಥಿಸುವ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಸತಿ ಸಹಿತ ಶಿಕ್ಷಣ ನೀಡಿದ್ದಾರೆ. ಸರ್ಕಾರವು ಅದನ್ನು ಮುಂದುವರೆಸಲಿ ಎಂದು ಸಹಕಾರ ಮಹಾಮಂಡಳಿ ನಿರ್ದೇಶಕ ಈರಣ್ಣ ಪಟ್ಟಣಶೆಟ್ಟಿ ಹೇಳಿದರು. ಪಟ್ಟಣದ ಗಂಗಾಧರ ಲೇಔಟ್ನಲ್ಲಿರುವ ಡಿ ದೇವರಾಜು ಅರಸು ಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಸಹಯೋಗದಲ್ಲಿ ಡಿ ದೇವರಾಜು ಅರಸು ಅವರ 109ನೇ ಜನ್ಮ ದಿನಾಚರಣೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಸಚಿವ ಶಿವಾನಂದ ಪಾಟೀಲರ ಮುತುವರ್ಜಿಯಿಂದ ಬಾಡಿಗೆ ಕಟ್ಟಡದಲ್ಲಿ ನಡೆಯುವ ವಸತಿ ನಿಲಯಗಳು ಈಗ ಸ್ವಂತ ಕಟ್ಟಡಗಳಲ್ಲಿ ನಡೆಯುವಂತಾಗಿದೆ ಎಂದರು.
ದೇವರಾಜ ಅರಸು ಅವರ ಒಂದು ಯೋಜನೆ ಇವತ್ತಿನ ದಿವಸ 100ಕ್ಕೆ 100ರಷ್ಟು ಮುಟ್ಟಿದೆ ಅಂತ ಮಾತನ್ನು ನಾವು ಇವತ್ತಿನ ದಿವಸ ಹಂಚ್ಕೊಳ್ಬೇಕಾಗ್ತದೆ. ಯಾಕೆಂದ್ರೆ ಪ್ರತಿಯೊಬ್ಬ ಬಡ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲತೆಯನ್ನು ಮಾಡಿಕೊಡ್ಬೇಕನ್ನುವಂಥ ಒಂದು ವಿಚಾರದಲ್ಲಿ ಇವತ್ತಿನ ದಿವಸ ರಾಜ್ಯಾದ್ಯಂತ ಎಲ್ಲ ಕಡೆ ಹಾಸ್ಟೆಲ್ಗಳನ್ನು ಮಾಡಿ ಇವತ್ತು ಬಡ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲತೆಯನ್ನು ಮಾಡಿಕೊಡ್ಬೇಕಂತ ಒಂದು ಕಾರ್ಯವನ್ನು ಹಾಕಿಕೊಂಡು ಬಂದಾಗ ಇವತ್ತಿನ ದಿವಸ ಅದು 100ಕ್ಕೆ 100 ಸತ್ಯವಾಗಿದೆ ಅನ್ನೋಂಥ ಮಾತನ್ನು ಸಹಿತ ಹೇಳಬೇಕಾಗ್ತದೆ. ಇವತ್ತಿನ ದಿವಸ ಬಡ ವಿದ್ಯಾರ್ಥಿಗಳು ಹೊರ ಸ್ಥಳದಿಂದ ಬಂದು ತಾಲೂಕಾ ಮಟ್ಟದಲ್ಲಿ ಶಾಲೆಯನ್ನು ಕಲಿಬೇಕಾದಾಗ ಆ ಮುದ್ದು ವಿದ್ಯಾರ್ಥಿಗಳಿಗೆ ಎಷ್ಟು ತೊಂದರೆ ಆಗ್ತೈತೆ ಅನ್ನೋಂಥ ಒಂದು ವಿಚಾರ ಇಟ್ಕೊಂಡು ಇವತ್ತಿನ ದಿವಸ ಸೋಷಿಯಲ್ ವೆಲ್ಫೇರ್ ಅಂಡ್ BCM ಮತ್ತು ಬ್ಯಾಕ್ವರ್ಡ್ ಮೈನಾರಿಟಿ ಈ ಮೂರು ಸಹಕಾರಿ ಸಂಸ್ಥೆಗಳನ್ನು ಮಾಡಿ ಇವತ್ತಿನ ದಿವಸ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲತೆಯನ್ನು ಮಾಡಿಕೊಡಲಿಕ್ಕೆ ಕಾರಣೀಭೂತರಾದವರು ಯಾರಾದ್ರಿಂದ ಅದು ದೇವರಾಜ ಅರಸು ಅಂತ ಇವತ್ತಿನ ದಿವಸ ನಾವು ಘಂಟಾಘೋಷವಾಗಿ ಹೇಳ್ಬೇಕು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕಿ ವಿಜಯಲಕ್ಷ್ಮಿ ಉಪನ್ಯಾಸ ನೀಡಿ ಮಾತನಾಡಿ, ಡಿ ದೇವರಾಜು ಅರಸರು ಹಿಂದುಳಿದ ವರ್ಗಗಳ ಜನರಲ್ಲಿ ಜಾಗೃತಿ ಮೂಡಿಸಿದರು. ಭೂ ಸ್ವಾಧೀನ ಕಾಯ್ದೆ ಜಾರಿಗೆ ತಂದು ರೈತರಿಗೆ ಅನುಕೂಲ ಕಲ್ಪಿಸಿದರು. ಜೀತ ಪದ್ಧತಿ, ಹೊಲ ಹೂಳುವ ಪದ್ಧತಿಯನ್ನು ನಿರ್ಮೂಲನೆ ಮಾಡಿದರು. ಹಿಂದುಳಿದ ವರ್ಗಗಳ ಮೇಲೆ ಬಹಳಷ್ಟು ಕಾಳಜಿ ಉಳ್ಳವರಾಗಿದ್ದರು ಎಂದರು. ಶಂಕರಗೌಡ ಬೀರ್ದಾರ್, ಅರವಿಂದ ಸಾಲ್ವಾಡ್ಗಿ, ಅಶೋಕ್ ಛಲವಾದಿ, ಶಿವಾನಂದ್ ಮಾಂಗ್ನವರ್ ಮಾತನಾಡಿದರು.
ಇಂದಿರಾ ಗಾಂಧಿಯವರಿಗೆ ಪುನರ್ಜನ್ಮವನ್ನು ನೀಡಿದ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಡಿ ದೇವರಾಜ ಅರಸರು. 78ರಲ್ಲಿ ನಡೆದಂಥ ಈ ಉಪಚುನಾವಣೆಯಲ್ಲಿ ಡಿ.ಬಿ. ಚಂದ್ರೇಗೌಡರು ಆಲ್ರೆಡಿ ಲೋಕಸಭಾ ಸದಸ್ಯರಾಗಿರ್ತಾರೆ. ಅವರು ಸೀಟ್ ಬಿಟ್ಕೊಡ್ಬೇಕಾಗಿರ್ತದೆ ಮೇಡಮ್ ಇಂದಿರಾ ಗಾಂಧಿಗೆ ಉಪಚುನಾವಣೆಯಲ್ಲಿ ನಿಲ್ಲಿಕ್ಕೆ ಅಂತೇಳಿ. ಅವರು ಚಂದ್ರೇಗೌಡರಿಗೆ ಇಷ್ಟ ಇರಂಗಿಲ್ಲ. ಆದರೆ ಚಂದ್ರೇಗೌಡವನ್ನು ಬೆಳೆಸಿದಂಥ.
ಗುರು ಯಾರಪ್ಪ ಅಂತಂದ್ರೆ ಡಿ ದೇವರಾಜ ಅರಸರು. ಹಾಗಾಗಿ ಅವರ ಒಬ್ಬ ರಾಜಕೀಯ ಗುರುವನ್ನ ಮಾತನ್ನ ಕೇಳಿ ಡಿ.ವಿ. ಚಂದ್ರೇಗೌಡರು ಇಂದಿರಾ ಗಾಂಧಿಗೆ ಸೀಟನ್ನು ಬಿಟ್ಕೊಡ್ತಾರೆ. 74,000ದ ಅಂತರದಲ್ಲಿ ಮೇಡಮ್ ಇಂದಿರಾ ಗಾಂಧಿಯನ್ನು ಗೆಲ್ಲಿಸಿ ಪುನಃ ಅವರಿಗೆ ರಾಜಕೀಯ ಪುನರ್ಜನ್ಮವನ್ನ ಡಿ ದೇವರಾಜ ಅರಸರು ಚಿಕ್ಕಮಗಳೂರು ಮತ್ತು ಕರ್ನಾಟಕದ ಮೂಲಕ ವಾಪಸ್ ನೀಡ್ತಾರೆ. ಆದರೆ ಇಲ್ಲಿ
ಪ್ರಾಂತ್ಯಕ್ಕೆ ಮಾತ್ರ ಸೀಮಿತಗೊಳ್ತಾ ಇತ್ತು. ಇಡೀ ಕರ್ನಾಟಕ ರಾಜ್ಯವನ್ನು ಅದು ಪ್ರತಿನಿಧಿಸ್ತಾ ಇರಲಿಲ್ಲ. ಹೀಗಾಗಿ ಸಾಕಷ್ಟು ಕನ್ನಡ ಪರ ಹೋರಾಟಗಾರರು ಹಾಗೂ ಸಾಹಿತಿಗಳು ಈ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಷ್ಟು ಸೂಕ್ತವಾದಂಥ ಹೆಸರಲ್ಲ, ಎಲ್ಲ ಪ್ರದೇಶವನ್ನು ಇದು ಪ್ರತಿನಿಧಿಸುವುದಿಲ್ಲ, ಅದಕ್ಕೋಸ್ಕರ ಈ ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಬೇಕು ಅಂತೇಳಿ ಹೋರಾಟ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ದೇವರಾಜ ಅರಸರವ್ರ ಬಳಿ ಹೋದಾಗ ಅದಕ್ಕೆ ಸಮ್ಮತಿಯನ್ನು ನೀಡಿ 1973 ನವೆಂಬರ್ 1ರಂದು ಈ ಒಂದು ರಾಜ್ಯಕ್ಕೆ ಕರ್ನಾಟಕ ಅಂತೇಳಿ ನಾಮಕರಣವಾಗಿ ಎಲ್ಲ ಕನ್ನಡಿಗರಿಗೆ ಒಂದು ಸಂತೋಷವನ್ನು ತಂದುಕೊಡ್ತು. ಅದು ಡಿ ದೇವರಾಜ ಅರಸರವರ ಆಳ್ವಿಕೆ ಅವಧಿಯಲ್ಲಿ.
ತಾಲೂಕ್ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ SV Nimbal, CDPO Nirmala Surapur, Mahantesh Sasbal, Rajeshwari Asangi ಇದ್ದರು. SG Kuntoji ನಿರೂಪಿಸಿದರು. CC Birdar ಸ್ವಾಗತಿಸಿದರು, ವಂದಿಸಿದರು.